ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ವಾರಗಳ ಹೆಸರುಗಳು. ಓಕೆ, ವೀಕ್ ಡೇಸ್ ನೇಮ್ಸ್, ವಾರಗಳ ಹೆಸರುಗಳು, both Kannada and English. So first one is Sunday. ಸಂಡೇಗೆ ಕನ್ನಡದಲ್ಲಿ ನಾವೇನಂತೀವಿ? ಭಾನುವಾರ ಆರ್ ಆದಿತ್ಯವಾರ. ಭಾನುವಾರ. ಸೆಕೆಂಡ್ ಒನ್ ಮಂಡೇ, ಸೋಮವಾರ. ಸೋ ಮ ವಾ ರ, ಸೋಮವಾರ. ಟ್ಯೂಸ್ಡೇ, ಮಂಗಳವಾರ, ಮಂಗಳವಾರ. ಫೋರ್ತ್ ಒನ್ ವೆನ್ಸ್ಡೇ, ಬುಧವಾರ. Thursday, today Thursday, right? So ಗುರುವಾರ, ಗುರುವಾರ. Tomorrow Friday, ಶುಕ್ರವಾರ. ಶು ಕ ಅಂಡರ್ that ರಾ ಕಾನ್ಸೋನೆಂಟ್, ಶುಕ್ರವಾರ. Day after tomorrow Saturday, ಶನಿವಾರ, ಶನಿವಾರ. ಓಕೆ, ಭಾನುವಾರ ಆರ್ ಆದಿತ್ಯವಾರ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Thank you for watching. Don't forget to click the bell icon. Yes, thank you for watching. Keep sharing.